ವೀಕೆಂಡಲ್ಲಿ ಹೊರಗಡೆ ಬಂದಾಗ ಏನು ಸಿಗುತ್ತೆ ಅಂತ ಇವ್ರಿಗೆ ಯಾವಾಗಲೂ ಕೇಳ್ತಿದ್ದೆ.
ಎಲ್ಲ ಇಲ್ಲಿದ್ದಾರೆ. ಕಲ್ಲೆಲ್ಲ ನೋಡಿ ತಲೆ ಮೇಲೆ ಬಿದ್ದರೆ ವೆಂಕಟರಮಣ ಗೋವಿಂದ ಗೋವಿಂದ ಅಂದರೆ.
ಚಾನ್ಸೇ ಇಲ್ಲ, ನೋ ವೇ.
ಬರ್ತೀಯ ಇನ್ನೊಂದ್ಸಲಿ? ಇನ್ನೊಂದ್ಸಲಿ ಬರ್ತೀಯಾ? ನೋಡಿ ಯಾವ ಥರ ಸ್ಕೇರಿಯಾಗಿ ಕಾಣ್ತದೆ. ಆಲ್ ರೈಟ್, ಹೇಗಿದ್ದಾರೆ ಎಲ್ಲರೂ? ನಾನು ನಿಮ್ಮ ಕೊಡಗಿನ ಹುಡುಗ Riyaz. Welcome back to another new videos. ಕೋಳಿ ನೋಡಿ ಗಾಯ್ಸ್, ಹಿಡ್ಕೊಂಡು ಹಂಗೆ ಫ್ರೈ ಮಾಡ್ತಿದ್ರೆ ಸಖತ್ತಾಗಿರ್ತದಲ್ಲ, ಪಕ್ಕದ ಮನೆಯವ್ರು ಹಂಗೆ ಹೊಡಿತಾರೆ. ಸೊ ಗೈಸ್, ಆ್ಯಕ್ಚುಲಿ ಪ್ಲ್ಯಾನ್ ಬಂದುಬಿಟ್ಟು ಫ್ಯಾಮಿಲಿ ಜೊತೆ ಹೋಗ್ತಿದ್ದೀನಿ ಇವತ್ತು. ಸುಮಾರು ಟೈಮಿಂದ ಹೇಳ್ತಿದ್ರು ಎಲ್ಲರೂ ಹೋಗೋಣ ಎಲ್ಲರೂ ಹೋಗೋಣ ಅಂತೇಳಿ. ಸೊ ಇವತ್ತು ಫೈನಲಿ ಹೋಗಿದೆ. ಸೊ ನನ್ನ ಕುದುರೆನ ಇಲ್ಲಿ ಬಿಟ್ಟು ಇವತ್ತು ನನ್ನ ಕಾರಲ್ಲಿ ಹೋಗ್ತಿದ್ದೀನಿ. ಈ ಕಾರ್ ತಗೊಂಡು ಸೊ ಹೋಗೋಣ, ಮುಂದೆ ಯಾವ ಥರ ಇರ್ತದೆ ನಾನು ನಿಮಗೆ ಎಲ್ಲನೂ ಕಂಪ್ಲೀಟಾಗಿ ಹೇಳ್ತೀನಿ. ಇದೇ ಬೆಟ್ಟನ ಮಳೆಗಾಲದಲ್ಲಿ ಒಂದ್ಸರಿ ತೋರಿಸಿದ್ದೆ ಯಾವ ಥರ ಇದೆ ಅಂತೇಳಿ. ಫುಲ್ಲು ಎಲ್ಲ ಕಡೆ ಫುಲ್ಲು ಫಾಗ್ ತುಂಬಿಕೊಂಡಿತ್ತು. ಬಟ್ ಇವಾಗ ಫುಲ್ಲು ಬಿಸಿಲ ಬಿಸಿಲಿರೋದ್ರಿಂದ ಎಲ್ಲ ವ್ಯೂ ಕಂಪ್ಲೀಟಾಗಿ ಎಲ್ಲ ಕಾಣ್ತಿದೆ. ತೋರಿಸ್ತೀನಿ. ಇನ್ನು ಫೈನಲಿ ವ್ಯೂ ಪಾಯಿಂಟಿಗೆ ಬಂದ್ವಿ. ಕಂಪ್ಲೀಟಾಗಿ ಇಲ್ಲಿಂದ ವ್ಯೂ ಯಾವ ಥರ ಕಾಣ್ತದೆ ಅಂದರೆ, ಲಾಸ್ಟ್ ಟೈಮ್ ನೋಡ್ಬೇಕಾದ್ರೆ ಫುಲ್ಲು ಫಾಗಿ, ಎಲ್ಲ ಕಡೆ ಫಾಗ್ ತುಂಬಿಕೊಂಡು ಏನೂ ಕಾಣ್ತಿರ್ಲಿಲ್ಲ, ವ್ಯೂವೇ ಕಾಣ್ತಿರ್ಲಿಲ್ಲ. ಇವಾಗ ಬೇಸಿಗೆಗಾಲದಲ್ಲಿ ಬಂದಿರೋದ್ರಿಂದ ಪ್ರತಿಯೊಂದು ವ್ಯೂವು ಎಲ್ಲೆಲ್ಲಿ ಯಾವ್ದು ಯಾವ್ದಿದೆ ಅಂತೇಳಿ ಕರೆಕ್ಟಾಗಿ ಕಾಣ್ತದೆ. ಎಲ್ಲ ನಿಮಗೆ ತೋರಿಸ್ತೀನಿ ಈಗ. ಸುತ್ತಮುತ್ತ ಎಷ್ಟು ಬೆಟ್ಟ ಇದೆ ಎಲ್ಲ ನೀಟಾಗಿ ಕಾಣ್ತದೆ.
ಆ್ಯಕ್ಚುಲಿ ಅಲ್ಲೊಂದು ಅಲ್ಲಿ ನೋಡ್ತಿದ್ದೀರಲ್ಲ, ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಸೊ ನಾವಿವಾಗ ಅಲ್ಲಿಗೆ ಹೋಗಿ ಅಲ್ಲಿಂದ ಏನಾದರೂ ಒಳ್ಳೆ ಒಂದು ವ್ಯೂ ಪಾಯಿಂಟ್ನ ಕವರ್ ಮಾಡಿ ಬರೋಣ ಅಂತ. ಸೊ ಸದ್ಯಕ್ಕೆ ನಡೀರಿ, ಈಗ ಅಲ್ಲಿಗೆ ಹೋಗೋಣ. ಮನೇಲಿ ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತ ಅಂದಾಗ ನಾವು ಬರ್ತೀವಿ ಜೊತೆಗೆ, ನಮ್ಮನ್ನೆಲ್ಲೂ ಕರ್ಕೊಂಡು ಹೋಗಲ್ಲ ಅಂಥೇಳಿ ಏನೆಲ್ಲ ಮಾತಾಡ್ತಾರೆ. ಸೊ ಇವತ್ತು ಫ್ಯಾಮಿಲಿ ಜೊತೆ ಫ್ಲಾಮಿ ಫ್ಯಾಮಿಲಿ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಬಂದಿರೋದು. ಅಗೇನ್ ಎರಡನೇ ಸಲ ಈ ಬೆಟ್ಟಕ್ಕೆ ಬರ್ತಿರೋದು. ಸೊ ಇಲ್ಲಿ ಬಂದಾಗ ಅವ್ರ ಅವಸ್ಥೆ ಏನು ಅಂತೇಳಿ ನಾನು ನಿಮಗೆ ಈಗ ತೋರಿಸ್ತೀನಿ ನೋಡಿ. ಅಲ್ಲಿ ಕಾಣಿಸ್ತಿದೆಯಾ ನಿಮಗೆ? ನಡ್ಕೊಂಬರ್ತಿದ್ದಾರೆ, ನಡೆದು ನಡೆದು ಸುಸ್ತಾಗಿ ಎಲ್ಲ ಅಲ್ಲೇ ಕೂತ್ಕೊಂಡಿದ್ದಾರೆ. ಸೊ ಸದ್ಯಕ್ಕೆ ಯಾರೋ ಬಂದರು.
Hello guys, trekking gone wrong guys.
ಬರ್ತೀಯ ಇನ್ನೊಂದ್ಸಲಿ?
ಬರ್ತೀವಿ.
ಇನ್ನೊಂದ್ಸಲಿ ಬರ್ತೀಯಾ? ಮನೇಲಿ ಇದ್ದಾಗ ನಮಗೆ ಕೇಳ್ತಿದ್ರು ಹೊರಗಡೆ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ಅಂತೇಳಿ. ಸೊ ಇವಾಗ ನಾವು ಕರ್ಕೊಂಡು ಹೋಗ್ತಿದ್ವಿ. ಇವ್ರ ಅವಸ್ಥೆ ನೋಡಿ, ನಡೆದು ನಡೆದು ನೋಡಿ. ಸೊ ಗೈಸ್, ಆ್ಯಕ್ಚುಲಿ ಇರೋ ಆಫ್ ರೋಡಿಗೆಲ್ಲ ಫೋರ್ ಇಂಟು ಫೋರೇ ಬೇಕಾಗ್ತದೆ. ನಾವು ನಮ್ಮದು ಆಲ್ಟೋ ತಂದು ಈಗ ಹೋಗ್ಬೇಕಾದ್ರೆ ಯಾವ ಥರ ಹೋಗ್ತೀವಿ ನನಗೆ ಗೊತ್ತಿಲ್ಲ. ನನ್ನ ಪ್ರಕಾರ ಕೆಳಗಡೆ ಏನಾದರೂ ಎಲ್ಲ ಕಿತ್ತು ಮುರಿದು ಎಲ್ಲ ಬಿದ್ದೋಗ್ತದೆ, ಕೈಲಿ ಹಿಡ್ಕೊಬೇಕಾಗ್ತದೆ. ಸೊ ನೋಡೋಣ, ಬರೋದು ಹೆಂಗೋ ಅದು ಬಂದಾಯಿತು. ಸೊ ನೆಕ್ಸ್ಟ್ ಇಲ್ಲಿಂದ ನೆಕ್ಸ್ಟ್ ವ್ಯೂ ಪಾಯಿಂಟ್ನ ಕವರ್ ಮಾಡಬೇಕಾಗ್ತದೆ. ಸೊ ನಡೀರಿ, ಇಲ್ಲಿಂದ ಸ್ವಲ್ಪ ಹೊತ್ತು ಬಿಟ್ಟು ನೆಕ್ಸ್ಟ್ ವ್ಯೂ ಕವರ್ ಮಾಡೋಣ ಅಂತ.
ಬಂದ ಕತೆ ಬಂದ ಕತೆ.
ಅವಸ್ಥೆ ನೋಡಿ ಎಲ್ಲರದು ಅವಸ್ಥೆ. ಸೊ ಗೈಸ್, ಆ್ಯಕ್ಚುಲಿ ನಾನು ವೀಕೆಂಡಲ್ಲಿ ಹೊರಗಡೆ ಹೋಗ್ತೀನಿ ಅಂದಾಗ ಇವಳು ಏನೇನೋ ಹೇಳೋಳು, ನನ್ನ ವೈಫು ಏನೇನೋ ಹೇಳೋಳು. ಸೊ ಇವತ್ತು ಇವಳನ್ನ ಕರ್ಕೊಂಬಂದಿದ್ದೀನಿ. ಇವಳ ಒಪಿನಿಯನ್ ಏನಿರ್ತದೆ, ಇವಳು ಏನು ಹೇಳ್ತಾಳೆ ಅಂತೇಳಿ ಕೇಳೋಣ ಅಂತ.
ವೀಕೆಂಡಲ್ಲಿ ಹೊರಗಡೆ ಬಂದಾಗ ಏನು ಸಿಗುತ್ತೆ ಅಂತ ಇವ್ರಿಗೆ ಯಾವಾಗಲೂ ಕೇಳ್ತಿದ್ದೆ. ಇವತ್ತು ನಾನು ಇವ್ರ ಜೊತೆ ಬಂದಾಗ ಗೊತ್ತಾಯಿತು ಅದು ನೇಚರ್ದು ಫೀಲು ಯಾವ ಥರ ಏನು ಎಷ್ಟು ಎಂಜಾಯ್ ಮಾಡಿ ಇದ್ದೀವಿ ಏನು ಅಂತ ಇವ್ರ ಜೊತೆ ಬಂದಮೇಲೆ ನಂಗೆ ಗೊತ್ತಾಯ್ತು ಅದು feeling.
So first time so guys first time ಹೊರಗಡೆ ಕರ್ಕೊಂಬಂದಿದ್ದೀನಿ. ಸೊ ಹೊರಗಡೆ ಹೊರಗಡೆ ಬಂದಾಗ ಇಲ್ಲಿ ಫೀಲಿಂಗ್ ಯಾವ ಥರ ಫೀಲಿಂಗ್ ಬರ್ತದೆ ಅಂತ ಅವಳು ನನಗೆ ಹೇಳ್ತಾಳೆ. ಸೊ ಗೈಸ್, ಈಗ ಗುಹೆ ಒಳಗಡೆ ನಡ್ಕೊಂಡು ಹೋಗ್ತಿದ್ದೀವಿ. ಎಲ್ಲ ಇಲ್ಲಿದ್ದಾರೆ.
ಗೈಸ್, ಈಗ ಇಲ್ಲಿ ಗುಹೆ ಒಳಗಡೆ ಹೋಗ್ಬೇಕು. ಈಗ ಮೆಟ್ಲು ಕೂಡ ಇವಾಗ ರೀಸೆಂಟಾಗಿ ಮಾಡಿದ್ದಾರೆ. ಸೊ ಮುಂಚೆ ಎಲ್ಲ ಈ ಥರ ಇರಲಿಲ್ಲ. ಇಲ್ಲೆಲ್ಲ ಫುಲ್ಲು ಫುಲ್ ಮಣ್ಣಂಗೆ ಇತ್ತು. ಸೊ ಇವಾಗ ಕೆಲವು ಸ್ಟೆಪ್ಗಳನ್ನ ಮಾಡಿದ್ದಾರೆ. ಸೊ ಇಳ್ಕೊಂಡು ಹೋಗೋಕ್ಕೆ ಈಸಿ ಆಗ್ತದೆ ಅಂತೇಳಿ. ನಡೀರಿ ಹೋಗೋಣ. ಎಲ್ಲರಿಗೂ ಹೊಟ್ಟೆ ಹಸಿತ್ತು. ಸೊ ಮನೆಯಿಂದ ಕೆಲವು ಫ್ರೂಟ್ಗಳನ್ನ ತಂದಿದ್ವಿ. ನಾನಿಲ್ಲಿ ನೋಡಿ ಸೀಬೆಹಣ್ಣು ತಿಂತಿದ್ದೀನಿ. ಇವ್ರು ಏನೇನು ತಿಂತಾರೆ ಗೊತ್ತಿಲ್ಲ, ಅವ್ರು ಏನು ತಿಂತಿದ್ದಾರೆ ಗೊತ್ತಿಲ್ಲ. ಸೊ ಸದ್ಯಕ್ಕೆ ಹೊಟ್ಟೆ ಹಸಿದಿತ್ತು. ಇಲ್ಲೇ ಇಲ್ಲಿ ಇದೇ ಇರೋದು, ಇದು ತಿಂತಿದ್ವಿ. ಇದು ತಿಂದ್ಬಿಟ್ಟು ನಡ್ಕೊಂಡು ಹೋಗೋಣ. ಈಗ ಜಾಗ ಹೆಂಗಿದೆ ಅಂತ ಹೇಳಿದ್ರೆ ಕಲ್ ಮೇಲೆ ಕಲ್ಲು ಕೂತಿ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ, ಹಂಗಿದೆ. ವೆಯ್ಟ್, ನಾನು ನಿಮಗೆ ತೋರಿಸ್ತೀನಿ ಈಗ ನೋಡಿ. ಲಾಸ್ಟ್ ವೀಡಿಯೋಲಿ ನಿಮಗೆ ಮೇಲೆ ವ್ಯೂ ಮಾತ್ರ ತೋರಿಸಿದ್ದೆ, ಕೆಳಗಡೆ ಏನೆಲ್ಲ ಇದೆ ಅಂತೇಳಿ ತೋರಿಸಿರ್ಲಿಲ್ಲ. ಸೊ ಇಲ್ಲಿ ನೋಡಿ ಯಾವ ಥರ ಇದೆ ಅಂತೇಳಿ. ಸೊ ನಾವಿವಾಗ ಇದ್ರ ಒಳಗಡೆ ನಡ್ಕೊಂಡು ಹೋಗಬೇಕು. ಈ ಕಲ್ಲೆಲ್ಲ ನೋಡಿ ತಲೆ ಮೇಲೆ ಬಿದ್ದರೆ ವೆಂಕಟರಮಣ ಗೋವಿಂದ ಗೋವಿಂದ ಮೇಲೆ ಆ ವಿಚಾರ.
No way. ಚಾನ್ಸೇ ಇಲ್ಲ.
ಸೊ ಗೈಸ್, ಇಲ್ಲಿ ಬಂದ್ವಿ. ಅಲ್ಲೆಲ್ಲ ಕಾಡಿದೆ, ಕಾಡೊಳಗಡೆ ಹೋಗೋದಕ್ಕೆ ಆಗಲ್ವಂತ ನೋಡಿ ಕಾಣಿಸ್ತಿದೆ ನಿಮಗೆ. ಸೊ ನಾನೆಲ್ಲ ಆದರೆ ನಮ್ಮ ನನ್ನ ಫ್ರೆಂಡ್ಸ್ ಎಲ್ಲ ಆದರೆ ಹೆಂಗಾರ ಹೋಗ್ತೀವಿ. ಫ್ಯಾಮಿಲಿ ಬಂದಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತದೆ, ಹೋಗೋದಕ್ಕಾಗಲ್ಲ. ಸೊ ನಾವಿವಾಗ ಇಲ್ಲಿಂದ ಈ ಬಲೆ ಹೋಗೋಣಂತ ನಡೀರಿ. ಸೊ ಗೈಸ್, ಇಲ್ಲ ನೋಡಿ ಯಾವ ಥರ ಇದೆ ಅಂತೇಳಿ, ಕಲ್ ಮೇಲೆ ಕಲ್ಲು ಕೂತಿರೋದು. ಇಲ್ಲಿ ನೋಡಿ ಕಲ್ಲು ಮಾತ್ರ ಸೈಕಾಗಿದೆ. ಅಲ್ಲಿ ನೋಡಿ ಮೇಲೆಲ್ಲ ಕಲ್ಲು. ಕಲ್ಲೇನಾದರೂ ನಮ್ಮ ತಲೆ ಮೇಲೆ ಬಿದ್ದರೆ ನಾವಿವತ್ತು ಇಲ್ಲಿಂದ ಮನೆಗೆ ಹೋದಂಗೆ. ಇಲ್ಲಿ ನೋಡಿ. ಸೊ ಇಲ್ಲಿಂದ ಮುಂದೆ ಹೋಗೋಕ್ಕಾಗಲ್ಲ, ವಾಪಸ್ ಮುಂದೆ ಅಲ್ಲಿ ತುಂಬ ಕಾಡು ಬೆಳೆದಿದೆ. ಸೊ ಇಲ್ಲಿಂದ ಮೇಲೆ ಹೋಗ್ಬಿಟ್ಟು ಅಲ್ಲಿಂದ ಒಂದು ವ್ಯೂ ತಗೊಂಡು ಮೇಲೆ ಹೋಗೋಣಂತೆ. ನಾವು ನಡೆದಂಗೆ ಗುರು ಈ ಹೆಣ್ಮಕ್ಳ ಕೈಲಿ ಯಾವಾಗಲೂ ನಡೆಯೋಕ್ಕಾಗಲ್ಲ. ನಾವು ಹೊರಗಡೆ ಹೋದಾಗ ನಾವು ಬರ್ತೀವಿ ನಾವು ಬರ್ತೀವಿ ಅಂತ ನಮ್ಮ ಜೀವ ತಿಂತಾರೆ. ಇಲ್ಲಿ ಕಲ್ತ ಕರ್ಕೊ ಜೊತೆಗೆ ಇಲ್ಲಿ ಕರ್ಕೊಂಬಂದಾಗ ಇವ್ರ ಗೋಳ ನೋಡಿ, ಇನ್ನು ಅಪ್ಪನ ಹಣೆಗೂ ಇವರೆಲ್ಲಿಗೂ ಬರ ಬರಲ್ಲ ಅಂತ ಹೇಳೋದು. ಸೊ ನೆಕ್ಸ್ಟ್ ಟೈಮ್ ಎಲ್ಲಿಗಾರು ನಾವು ಹೋಗ್ಬೇಕಾದ್ರೆ ನಾನು ಬರ್ತೀನಿ ಅಂತಂದರೆ ಫಸ್ಟು ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಬಿಡ್ತೀನಿ. <laughs> ಫಸ್ಟ್ ನಾನು ಸುಳ್ಳು ಫಸ್ಟೇ ಸುಳ್ಳು ಹೇಳ್ಬಿಡ್ತೀನಿ, ಒಂದು ಎರಡು ಮೂರು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಮಾಡ್ಬೇಕಂತೇಳಿ. ಟ್ರೆಕ್ ಅಂದರೆ ಇನ್ನೊಂದ್ಸಲಿ ಬರಲ್ಲ, ಒಳ್ಳೆ ಐಡಿಯಾ ಅಲ್ಲ.
ಯಾರು ನೋಡಿಲ್ಲಲ್ಲ? ಯಾರು ನೋಡಿಲ್ಲ.
ಮಳೇಲಿ ನೋಡಿದಾಗ ಏನೂ ಗೊತ್ತಾಗ್ತಿರ್ಲಿಲ್ಲ, ಯಾಕೆಂತೇಳಿ ಎಲ್ಲ ಕಡೆ ಫಾಗಿ ತುಂಬಿಕೊಂಡಿತ್ತು. ಸೊ ಬಿಸಿಲಲ್ಲಿ ಬಂದಾಗ ಗೊತ್ತಾಗ್ತದೆ ಇಲ್ಲಿ. ನಾನು ನಿಮಗೆ ಇವಾಗ ತೋರಿಸ್ತೀನಿ ನೋಡಿ ಯಾವ ಥರ ಸ್ಕೇರಿಯಾಗಿ ಕಾಣ್ತದೆ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಏನಾದರೂ ಹೇಳ್ಬೇಕನ್ಸಿದ್ರೆ ಒಂದು ಕಾಮೆಂಟ್ ಮಾಡಿ, ಶೇರ್ ಮಾಡಿ, and don't forget to subscribe. Subscribe ಮಾಡಿ ಈಗಲೇ. ಸೊ ಇದೇ ಥರ ನೆಕ್ಸ್ಟು ಒಂದು ಒಳ್ಳೆ ವೀಡಿಯೋ ತೊಗೊಂಬರ್ತೀನಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ಒಂದು ಒಳ್ಳೆ ವೀಡಿಯೋಲಿ. ಟಾಟಾ, ಬಾಯ್ ಬಾಯ್. ಇವತ್ತಿನ ಸ್ಪೆಷಲ್ ಏನಂತ ಹೇಳಿದ್ರೆ ಫ್ಯಾಮಿಲಿ ಜೊತೆ ಹೋಗ್ತಿದ್ದೀನಿ. ತುಂಬ ಟೈಮಿಂದ ನಮ್ಮ ಹೇಳಿ ತೊಂದರೆ ಇಲ್ಲ, ಅದೆಲ್ಲ ಗ್ಯಾ ಕಟ್ ಮಾಡುವ ಹೇಳು.